ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಸೂರ್ಯಾಸ್ತವಾದ ಮೇಲೆ ಅಂದರೆ ಸಾಯಂಕಾಲ 6 ಗಂಟೆ ಸಮಯಕ್ಕೆ ಮೂರು ಸಂಜೆ ಹೊತ್ತು ಎಂದು ಕರೆಯುತ್ತಾರೆ. ಇದು ಲಕ್ಷ್ಮೀದೇವಿ ಮನೆಗೆ ಬರುವ ಸಮಯ. ಆದ್ದರಿಂದ ಈ ಸಮಯದಲ್ಲಿ ನಾವು ಲಕ್ಷ್ಮೀದೇವಿಯ ಆಗಮನವನ್ನು ನಿರೀಕ್ಷಿಸುತ್ತಾ ಮನೆಯಲ್ಲಿ ದೀಪವನ್ನು ಹಚ್ಚಿ ದೇವರ ಮುಂದೆ ಹಾಗೂ ತುಳಸಿ ವೃಂದಾವನದ ಮುಂದೆಯೂ ದೀಪವನ್ನು ಹಚ್ಚಿಡಬೇಕು. ಲಕ್ಷ್ಮೀದೇವಿ ಬರುವ ಸಮಯದಲ್ಲಿ ಅಂದರೆ ಸಾಯಂಕಾಲದ ಸಮಯದಲ್ಲಿ ನಾವು ಯಾರಿಗೂ ಈ ವಸ್ತುಗಳನ್ನು ಕೊಡಬಾರದು. ಏಕೆಂದರೆ ಈ ವಸ್ತುಗಳನ್ನು ಸಾಯಂಕಾಲ ಕೊಟ್ಟರೆ ಲಕ್ಷ್ಮೀದೇವಿ ಕುಪಿತಳಾಗಿ ಮನೆ ಬಿಟ್ಟು ಹೋಗುತ್ತಾಳೆ. ಆ ವಸ್ತುಗಳು ಯಾವುವೆಂದು ನೋಡೋಣ. ಮೊದಲನೆಯದಾಗಿ ಹಾಲು. ಹಾಲಿನಲ್ಲಿ ಲಕ್ಷ್ಮೀದೇವಿ ವಾಸವಾಗಿದ್ದಾಳೆ. ಆದ್ದರಿಂದ ಹಾಲನ್ನು ಸಾಯಂಕಾಲದ ಸಮಯದಲ್ಲಿ ಯಾರಿಗೂ ಮನೆಯ ಹೊರಗೆ ಕೊಡಬಾರದು. ಆದರೆ ಯಾರಾದರೂ ಮನೆಗೆ ಬಂದಾಗ ಕುಡಿಯಲು ಕೊಡಬಹುದು. ಎರಡನೆಯದಾಗಿ ಮೊಸರು. ಮೊಸರನ್ನು ಸಹ ಯಾರಿಗೂ ಮನೆಯಿಂದ ಹೊರಗೆ ಈ ಸಮಯದಲ್ಲಿ ಕೊಡಬಾರದು. ಮೊಸರಿನಲ್ಲೂ ಲಕ್ಷ್ಮೀದೇವಿ ವಾಸವಾಗಿದ್ದಾಳೆ. ಹಾಲು, ಮೊಸರು ಇವುಗಳನ್ನು ಚೆಲ್ಲುವುದಾಗಲಿ ಅಥವಾ ಕಾಲಿನಿಂದ ತುಳಿಯುವುದಾಗಲಿ ಇಂಥ ಅಪಚಾರವನ್ನು ಮಾಡಬಾರದು. ಇದರಿಂದ ಲಕ್ಷ್ಮೀದೇವಿಯು ಕುಪಿತಳಾಗುತ್ತಾಳೆ. ಮೂರನೆಯದಾಗಿ ಹಣ. ಲಕ್ಷ್ಮೀದೇವಿಯು ಹಣಕ್ಕೆ ಅಧಿದೇವತೆಯಾಗಿದ್ದಾಳೆ. ಆದ್ದರಿಂದ ಸಾಯಂಕಾಲದ ಸಮಯದಲ್ಲಿ ಯಾರಾದರೂ ಸಾಲವನ್ನು ಕೇಳಲು ಬಂದರೆ ಹಣವನ್ನು ಕೊಡಬಾರದು. ಬೆಳಿಗ್ಗೆ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಕೇಳಿದರೆ ಕೊಡಬಹುದು. ಹಾಗೂ ಸಾಯಂಕಾಲದ ಸಮಯದಲ್ಲಿ ಮುತ್ತೈದೆಗೆ ಉಡಿ ತುಂಬುವಾಗ ದಕ್ಷಿಣೆಯಾಗಿ ಹಣವನ್ನು ಕೊಡಬಹುದು. ಬಂಗಾರ ಹಾಗೂ ಬೆಳ್ಳಿಯ ವಸ್ತುಗಳು. ಕೆಲವು ಜನರು ತಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂಗಾರ ಬೆಳ್ಳಿ ವಸ್ತುಗಳನ್ನು ಕೇಳಲು ಬರುತ್ತಾರೆ. ಅವರಿಗೆ ಸಾಯಂಕಾಲದ ಸಮಯದಲ್ಲಿ ಈ ವಸ್ತುಗಳನ್ನು ಕೊಡಬಾರದು. ಆದರೆ ಮಧ್ಯಾಹ್ನದ ಒಳಗೆ ಈ ವಸ್ತುಗಳನ್ನು ಕೊಡಬಹುದು. ಐದನೆಯದಾಗಿ ಉಪ್ಪು. ಉಪ್ಪಿನಲ್ಲಿಯೂ ಲಕ್ಷ್ಮೀದೇವಿ ವಾಸವಾಗಿದ್ದಾಳೆ. ಉಪ್ಪು ಬಂದದ್ದು ಸಹ ಸಮುದ್ರದಿಂದ ಹಾಗೂ ಲಕ್ಷ್ಮೀದೇವಿಯು ಬಂದಿದ್ದು ಸಮುದ್ರದಿಂದ. ಹೀಗಾಗಿ ಉಪ್ಪನ್ನು ಸಾಯಂಕಾಲದ ಸಮಯದಲ್ಲಿ ಮನೆಯ ಹೊರಗೆ ಯಾರಿಗಾದರೂ ಕೊಟ್ಟರೆ ಲಕ್ಷ್ಮೀ ದೇವಿಯು ಕುಪಿತಳಾಗುತ್ತಾಳೆ. ಆರನೆಯದಾಗಿ ದವಸ ಧಾನ್ಯಗಳು. ದವಸ ಧಾನ್ಯಗಳನ್ನು ಸಹ ಸಾಯಂಕಾಲದ ಹೊತ್ತಿಗೆ ಮನೆಯಿಂದ ಹೊರಗೆ ಕೊಡಬಾರದು. ದವಸ ಧಾನ್ಯಗಳಲ್ಲಿ ಸಹ ಲಕ್ಷ್ಮೀ ದೇವಿ ಇರುವುದರಿಂದ ಈ ದವಸ ಧಾನ್ಯಗಳನ್ನು ಮನೆಯಿಂದ ಈ ಸಮಯದಲ್ಲಿ ಹೊರಗೆ ಕೊಟ್ಟರೆ ಲಕ್ಷ್ಮೀ ದೇವಿಯು ಹೊರಟು ಹೋಗುತ್ತಾಳೆ. ಆದ್ದರಿಂದ ನಾವು ಈ ಮೇಲೆ ಹೇಳಿದ ಯಾವುದೇ ವಸ್ತುಗಳನ್ನು ಯಾರಿಗಾದರೂ ಕೊಡುವುದಿದ್ದರೆ ಸಾಯಂಕಾಲದ ಮೊದಲೇ ಕೊಡಬೇಕು. ಆದ್ದರಿಂದ ನೆನಪಿಡಿ ಬಂಧುಗಳೇ, ಈ ವಸ್ತುಗಳನ್ನು ಸಾಯಂಕಾಲದ ಸಮಯದಲ್ಲಿ ಯಾರಿಗೂ ಮನೆ ಹೊರಗೆ ಕೊಡಬಾರದು. ಅಂದರೆ ನಮಗೆ ಲಕ್ಷ್ಮೀ ದೇವಿಯ ಅನುಗ್ರಹವಾಗಿ ಲಕ್ಷ್ಮೀ ದೇವಿಯು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ.